ಚಿಕ್ಕಬಳ್ಳಾಪುರದಲ್ಲಿ ಹೂವಿನ ಮಾರುಕಟ್ಟೆಗಾಗಿ ಮಂಜೂರಾಗಿರುವ 20 ಎಕರೆ ಜಮೀನಿನಲ್ಲಿ ಸುಸಜ್ಜಿತ ಅಂತಾರಾಷ್ಟ್ರೀಯ ಮಾರುಕಟ್ಟೆಗಳಿಗೆ ಹೋಲುವಂತಹ ಮಾರುಕಟ್ಟೆಯನ್ನು ಶಿಡ್ಲಘಟ್ಟ, ಚಿಕ್ಕಬಳ್ಳಾಪುರ, ಬಾಗೇಪಲ್ಲಿ, ಗೌರಿಬಿದನೂರು ಶಾಸಕರುಗಳನ್ನು ಒಳಗೊಂಡಂತೆ ಸರ್ಕಾರಕ್ಕೆ ಮನವಿ ಮಾಡುತ್ತಾ ಸರ್ಕಾರದಿಂದ ಬಜೆಟ್ ಅನುಮೋದನೆ ದೊರೆಯುವ ಭರವಸೆ ಜಿಲ್ಲಾ ಉಸ್ತುವಾರಿ ಸಚಿವ MC ಸುದಾಕರ್ ತಿಳಿಸಿದರು. ಈ ವಿಚಾರದಲ್ಲಿ ಹೂವಿನ ಬೆಳೆಗಾರರು ಹಾಗೂ ವರ್ತಕರಿಗೆ ಜಿಲ್ಲಾಡಳಿತ ಭವನದಿಂದ ಪ್ರದರ್ಶಿಸಲಾಯಿತು.
ವಿಶೇಷವಾಗಿ ಹೂವು ಬೆಳೆಗಾರರ ರೈತರಿಗೆ ಒಂದು ಸುಸಜ್ಜಿತವಾದಂಥ ಒಂದು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಬಿಂಬಿತವಾಗ್ತಕ್ಕಂಥ ರೀತಿಯಲ್ಲಿ ಈ ಮಾರುಕಟ್ಟೆ ವಿನ್ಯಾಸ ಆಗಿರ್ತಕ್ಕಂಥದ್ದಕ್ಕೆ ಅವರು ಅನುಮತಿಯನ್ನು ಮತ್ತು ಬಜೆಟಲ್ಲಿ ಘೋಷಣೆ ಮಾಡ್ತಾರೆ ಅಂತಕ್ಕಂಥ ವಿಶ್ವಾಸದೊಂದಿಗೆ ಇವತ್ತು ನಾನು ಇಲ್ಲಿ ಎಲ್ಲರ ಅಭಿಪ್ರಾಯವನ್ನು ಪಡ್ಕೊಂಡು ಅವರೆಲ್ಲರೂ ಇವತ್ತು ಒಮ್ಮತದಿಂದ ಇವತ್ತು ಇದನ್ನು ಭಾಳ ಚೆನ್ನಾಗಿದೆ ಅಂತಕ್ಕಂಥ ಅಭಿಪ್ರಾಯ ವ್ಯಕ್ತಪಡಿಸಿದ್ದಾರೆ. ಖಂಡಿತ ಅವರ ಒಂದು ಪ್ರೋತ್ಸಾಹ, ಅವರ ಒಂದು ಏನೋ ಒಂದು ನಮ್ಮ ಮೇಲೆ ಇಟ್ಟಿರ್ತಕ್ಕಂಥ ವಿಶ್ವಾಸಕ್ಕೆ ಖಂಡಿತ ಇದು ಮಂಜೂರು ಆಗ್ತದೆ ಅಂತಕ್ಕಂಥ ನಂಬಿಕೆ ಇದೆ. ಅದು ಇವತ್ತಿಂದ ನನ್ನ ಪ್ರಯತ್ನ ಆಗುತ್ತೆ. ನನ್ನ ಜೊತೆಯಲ್ಲಿ ನಮ್ಮ ಶಾಸಕರು ಎಲ್ಲರನ್ನೂ ನಾನು, ನಮ್ಮ ಪ್ರದೀಪ್ ಈಶ್ವರ್ ಇರ್ಬೋದು, ನಮ್ಮ ರವಿಕುಮಾರ್ ಇರ್ಬೋದು, ಬಾಗೇಪಲ್ಲಿ ನಮ್ಮ ಸುಬ್ಬಾರೆಡ್ಡಿ ಅವರು ಇರ್ಬೋದು, ನಮ್ಮ ಇವರು ಪುಟ್ಟಸ್ವಾಮಿಗೌಡರು ಇರ್ಬೋದು, ನಾವೆಲ್ಲರೂ ಜಿಲ್ಲೆಯವರೆಲ್ಲರೂ ನಾವು ಮುಖ್ಯಮಂತ್ರಿಗಳ ಮುಂದೆ ಹೋಗ್ತೀವಿ. ಪ್ರತ್ಯೇಕವಾಗಿ ಇನ್ಯಾರ್ಯಾರಿಗೆ ಹೇಳಬೇಕು ಎಲ್ಲರಿಗೂ ನಾವು ಹೇಳಿ ಇದನ್ನು ಬಜೆಟಲ್ಲಿ ಸೇರಿಸುವಂಥ ಮಾಡಿ ಇದನ್ನು ಆದಷ್ಟು ಬೇಗ ಇದನ್ನು ನಮ್ಮ ಈ ಭಾಗದ ಹೂ ಬೆಳೆಗಾರರಿಗೆ ಮತ್ತು ವ್ಯಾಪಾರಸ್ಥರಿಗೆ ಒಂದು ಸುಸಜ್ಜಿತವಾದಂಥ ಮಾರುಕಟ್ಟೆ ಕೊಡುವಂಥ ಒಂದು ಕೆಲಸ.